ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳನ್ನ ನಿಮ್ಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಿನ್ನೆ ಪಬ್ಲಿಕ್ ಫೋನ್ ಕಾಲಲ್ಲಿ ಸುಮಾರು ಜನ ಕೆಲವು ಆರೋಗ್ಯ ದೃಷ್ಟಿನಲ್ಲಿ ನನಗೆ ಪ್ರಶ್ನೆಗಳನ್ನು ಮಾಡಿದ್ರು. ಕೆಲವರಿಗೆ ಕಾಯಿಲೆ ಏನಕ್ಕೆ ಬಂತು ಅಂತ ಗೊತ್ತಾಗತ್ತೆ, ಕೆಲವರಿಗೆ ನಾನೇನು ತಿಂದಿಲ್ಲ, ಏನೂ ಮಾಡಿಲ್ಲ, ನನಗೆ ಯಾಕೆ ಕಾಯಿಲೆ ಬಂತು ಅಂತಾರೆ. ಕೆಲವರಿಗೆ ಜಾತಕದಲ್ಲೇ ಗ್ರಹ ದೋಷದಿಂದ ಕಾಯಿಲೆಗಳು ಸೃಷ್ಟಿಯಾಗತ್ತೆ. ಪ್ರತಿಯೊಬ್ಬ ವ್ಯಕ್ತಿ ಅವನ ಜೀವಿತ ಕಾಲದಲ್ಲಿ ಒಂದಲ್ಲ ಒಂದು ರೋಗದ ನರಳೇಬೇಕು. ಅವನು ಕಡೆ ಪಕ್ಷ ಏನಿಲ್ಲ, ನೆಗಡಿ, ಇಲ್ಲ ತಲೆನೋವು, ಇಲ್ಲ ಮೈಭಾರ, ಮೈಕೈ ನೋವು, ಏನೋ ಒಂದು ರೋಗ ಇದ್ದೇ ಇರ್ತದೆ ಒಂದಲ್ಲ ಒಂದು ರೀತಿಯಲ್ಲಿ. ಮಳೆಗಾಲದಲ್ಲಿ ಒಬ್ರಿಗೊಂಥರ ಆಗತ್ತೆ, ಚಳಿಗಾಲದಲ್ಲಿ ಒಂಥರ ಒಬ್ರಿಗೊಂಥರ ಆಗತ್ತೆ, ಬೇಸಿಗೆ ಬಂದಾಗ ಕೆಲವ್ರಿಗೆ ಆರೋಗ್ಯ ಕೆಟ್ಟೋಗುತ್ತೆ. ಇದಲ್ಲದೆ ಕೆಲವೊಂದು ದೋಷಗಳಿಂದ ಕಾಯಿಲೆಗಳು ಬರ್ತದೆ. ನನಗೆ ಯಾರೋ ಮಾಟ mantra ಮಾಡಿಸ್ಬಿಟ್ಟಿದ್ದಾರೆ, ಅದಕ್ಕೆ ಈ ಕಾಯಿಲೆ ಬಂತು ಅಂತಾರೆ. ಕೆಲವರು ತಿನ್ನೋ ಆಹಾರ ಪದಾರ್ಥ ಸರಿ ಇಲ್ಲ ಅಂದಾಗ ಕಾಯಿಲೆ ಬರುತ್ತೆ. ಸಿಕ್ಕಾಬಟ್ಟೆ ಈ ಗೋಬಿ ಮಂಚೂರಿ, ಪಾನಿಪುರಿ ಅಂತೇಳಿ ಫುಟ್ಪಾತಲ್ಲಿ ಮಾರುವಂಥದ್ದು, ಈ ಡ್ರಿಂಕ್ಸ್ ಅಂತೇಳಿ ಇದೆಲ್ಲ ತೊಗೊಂಡು ಡೈಲಿ ಯೂಸ್ ಮಾಡ್ತೀವಿ ಮಾಡಿ ತೊಗೊಂಡು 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 ಶರೀರ ಹಾಳು ಮಾಡ್ಕೊಂಬಿಟ್ಟಿರ್ತೀವಿ. ಹಾಳಾಗಿರೋ ಈ ರೀತಿಯಲ್ಲಿ ಕೇಳೋದು ನೋಡ್ರೆ ಮಾಟ mantra ಮಾಡಿಬಿಟ್ಟಿದ್ದಾರೆ, ಅದಕ್ಕೆ ನಂಗೆ ಹಿಂಗೆ ಹಾಕಿದ್ದಾರೆ, ಊಟದಲ್ಲಿ ಮದ್ದು ಹಾಕ್ಬಿಟ್ಟಿದ್ದಾರೆ, ಅದಕ್ಕೆ ಕಾಯಿಲೆ ಬಂತು ಅಂತ ಹೇಳ್ತಾರೆ. ಇವತ್ತು ನಾನು ನಮ್ಮಲ್ಲೇ ಕಾಯಿಲೆಗಳು ಹೆಂಗೆ ಸೃಷ್ಟಿಯಾಗತ್ತೆ ಅನ್ನೋದನ್ನು ಹೇಳ್ತೀನಿ. ನಾನು ಚರಕ ಸಂಹಿತೆ ಅಂತಿದೆ, ಆ ಚರಕ ಸಂಹಿತೆ ಕೆಲವು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ನನ್ನ ಒಂದು ನಲವತ್ತೆಂಟು ವರ್ಷದ ಅನುಭವದ ಆಧಾರದ ಮೇಲೆ ಕೆಲವೊಂದು ವಿಷಯಗಳನ್ನ ನಾನು ನಿಮ್ಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಮನುಷ್ಯನಿಗೆ ಅರ್ಶಿಣದ ಕಾಮಲೆ ರೋಗ ಬರ್ತದೆ ಅಂತ. ಅರಿಶಿಣದ ಕಾಮಲೆ ಜಾಂಡೀಸ್ ಅಂತ ಕರೀತಾರೆ. ಜಾಂಡೀಸ್ ಯಾಕೆ ಬರ್ತದೆ ಸುಮಾರು ಜನಕ್ಕೆ, ಲಿವರ್ ಯಾಕೆ ಡ್ಯಾಮೇಜ್ ಆಗತ್ತೆ ಅನ್ನೋ ಒಂದು ಪ್ರಶ್ನೆ ಬಂತು.
ಅತಿಯಾದ ಕೋಪ, ಅತಿಯಾದಂಥ ಕೋಪ ಯಾರಿಗಿರುತ್ತೋ ಲಿವರ್ ಡ್ಯಾಮೇಜ್ ಆಗುತ್ತೆ ಒಂದು ಟೈಮಲ್ಲಿ. ನೋಡಿ, ಒಬ್ಬ ವ್ಯಕ್ತಿ ಯಾವಾಗಲೂ ಆಫೀಸಲ್ಲೂ ಕೂಗೋದೆ, ಆಫೀಸಲ್ಲೂ ಕೋಪ, ಮನೇಲೂ ಕೋಪ, ಯಾವ ಸಣ್ಣ ಪುಟ್ಟ ವಿಷಯಕ್ಕೆ ಕೋಪ ಮಾಡ್ಕೊಂಡು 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 ವಾರಕ್ಕಿಲ್ಲ ಅಂದರೆ ಒಂದು ಅರ್ಧ ಗಂಟೆ ಕೋಪ ಮಾಡ್ಕೊಳ್ತಾನೆ. ಭಾನುವಾರ ಒಂದೆರಡು ನಿಮಿಷ ಕೋಪ ಹೆಂಡತಿ ಮೇಲೆ, ಸಂಜೆ ಮಕ್ಕಳ ಮೇಲೆ, ತಂದೆ ತಾಯಿ ಮೇಲೆ, ಸೋಮವಾರ ಆಫೀಸಲ್ಲಿ, ಹಿಂಗೆ ಹೊರಗಡೆ ಹೋಗುವಾಗ ಭಾಳ ಕೋಪ ಕೋಪ ಕೋಪ. ತಿಂಗಳಿಗೆ ಎಷ್ಟು ಅವರ್ ಕೋಪ ಬರ್ಬೋದು ಲೆಕ್ಕ ಹಾಕೊಳ್ಳಿ. ವಾರಕ್ಕೆ ಒಂದು ಅರ್ಧ ಗಂಟೆ ಅಂದರೆ ತಿಂಗಳಿಗೆ ಎಷ್ಟು ಅವರು ಕೋಪ ಬರುತ್ತೆ, ಇಂಟು ಹನ್ನೆರಡು ತಿಂಗಳು, ಇಂಟು ನಂಬರ್ ಆಫ್ ಇಯರ್ಸ್, ಎಷ್ಟು ವರ್ಷ ಬದುಕಿರ್ತಾನೆ ಅವನು. ಯಾವಾಗ ಶರೀರ ವೀಕ್ ಆಯಿತು ಕೋಪದಿಂದ ಲಿವರ್ ಡ್ಯಾಮೇಜ್ ಆಗುತ್ತೆ. ಆದ್ದರಿಂದ ಲಿವರ್ ಲಿವರ್ ಡ್ಯಾಮೇಜ್ ಆಗೋಕ್ಕೆ ನಮ್ಮ ಕೋಪನೇ ಕಾರಣ. ಯಾರೊಬ್ಬರು ಲಿವರ್ ನನಗೆ ಪ್ರಾಬ್ಲಮ್ ಇದೆ ಅಂದರು, ಅತಿಯಾದ ಕೋಪ ಶನಿ. ಶನಿ ನೀಚನಾದಾಗ ಜಾತಕದಲ್ಲಿ ಶನಿ ಪಾಪಗ್ರಹ ಜೊತೆ ಸೇರಿದಾಗ ಮನುಷ್ಯನಿಗೆ ಕೋಪ ಜಾಸ್ತಿ ಆಗುತ್ತೆ. ಆ ಪಾಪಗ್ರಹದಿಂದ ಕೋಪ ಜಾಸ್ತಿ ಆಗುತ್ತೆ. ಅದರಿಂದ ಅತಿಯಾಗಿ ಕೋಪ ಮಾಡಿಕೊಂಡ್ರೆ ಲಿವರ್ ಡ್ಯಾಮೇಜ್ ಆಗುತ್ತೆ. ಎರಡನೇದು ಅರಿಶಿಣದ ಕಾಮಲೆ ರೋಗ, ಕಾಮಾಲೆ ರೋಗ, ಜಾಂಡೀಸ್ ಬರ್ತದೆ. ಆದ್ದರಿಂದ ಯಾರ್ಯಾರು ಕೋಪ ಮಾಡ್ಕೋತೀರೋ ಅವ್ರಿಗಿದು ಕಟ್ಟಿಟ್ಟ ಬುತ್ತಿ. ಇದು ನೀವು ಊಟ ತಿಂಡಿ ಮಾಡಿ ಬಂದಿದ್ದ ರೋಗ ಅಲ್ಲ ಇದು, ಯಾರು ಮಾಟ mantra ಮಾಡಿಸಿ ಬಂದಿದ್ದಲ್ಲ ಇದು. ನಾವು ಕೋಪ ಹೆಚ್ಚಿಗೆ ಮಾಡಿಕೊಂಡಷ್ಟು ನಮಗೆ ಈ ಕಾಯಿಲೆ ಬರುತ್ತೆ ಅಂತ. ಸಿಕ್ಕಾಪಟ್ಟೆ ಈ ಇಲ್ಲೆಲ್ಲ ನೋವು, ಲಂಗ್ಸು ಎಳ್ಕೊಂಡಂಗಾಗೋದು, ಉಸಿರು ತೊಗೊಳಕ್ಕಾಗಲ್ಲ, ದೀರ್ಘವಾಗಿ ಉಸಿರು ತೊಗೊಂಡು ದೀರ್ಘವಾಗಿ ಉಸಿರು ಬಿಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಇಲ್ಲೆಲ್ಲ ಪೇನ್ ಬರ್ತದೆ. ಈ ಈ ಚೆಸ್ಟ್ ಹತ್ರ ಚೆಸ್ಟ್ ಎಕ್ಸ್ರೇ ತೆಗೆದ್ರು ನಾರ್ಮಲ್ ಇದೆ, ಇ ಸಿ ಜಿ ಮಾಡಿದ್ದಾರೆ ಎಲ್ಲ ನಾರ್ಮಲ್ ಇದೆ, ಆದರೆ ಪೇಯ್ನು ಮೆಟ್ಲೆತ್ತಕ್ಕಾಗಲ್ಲ, ಭಾರ ಎತ್ತಕ್ಕಾಗಲ್ಲ, ಇಲ್ಲೆಲ್ಲ ಪೇನ್ ಬರ್ತದೆ. ಏನು ಪ್ರಾಬ್ಲಮ್ಮು ಅಂತ ನೋಡಿದಾಗ ಯಾವಾಗಲೂ ಮುಖ ಸುಂಡಿಸ್ಕೊಂಡಿರೋದು, ಅಳೋದು, ದುಃಖ, ಯಾವಾಗಲೂ ಅಳ್ತಾ ಇರೋದು, ಮುಖ ಒಳ್ಳೇದಕ್ಕೂ ಮುಖ ಸುಂಡಿಸ್ಕೊಳ್ಳೋದು, ಕೆಟ್ಟದಕ್ಕೂ ಮುಖ ಓ ಆ ಅನ್ನೋದು, ಮತ್ತು ಯಾವಾಗಲೂ ಸಣ್ಣ ಪುಟ್ಟ ಏನು ಒಳ್ಳೇದು ಹೇಳೋದು ಕಣ್ಣಲ್ಲಿ ನೀರು ಹಾಕ್ಕೊಂಡ್ಬಿಡೋದು, ಒಂಥರ ಎಮೋಷನಲಿ ಕಣ್ಣೀರು. ಆ ಕಣ್ಣೀರು ಹಾಕೋತಾರಲ್ಲ ಅಂದ್ಬಿಟ್ಟು ಮಾತಾಡೋಕ್ಕೆ ಹೋಗಲ್ಲ ಯಾರುವೆ. ಯಾವ ಮಾತೆತ್ತರೂ ಅಳದೆ, ಮಾತೆತ್ತರೂ ಅಳು, ಆಯ್ತು ನಮ್ಮ ಅಪ್ಪ ಮನೆಗೆ ಹೊಟ್ಟೋಗ್ತೀನಿ ಅಂತದ್ದು, ಏ ನೀನು ಹಿಂಗೆ ಮಾಡ್ತಾರೆ ಇನ್ನೊಬ್ಳು ಮದುವೆ ಮಾಡ್ಕೊಂಡ್ಬಿಡ್ತೀನಿ ಅಂತ ನನ್ನ ಗಂಡ. ಈ ಥರ ಒಂದು ಸಣ್ಣ ಪುಟ್ಟ ಒಳ್ಳೇದು ಕೆಟ್ಟದ್ದು ಒಂದು ಬುದ್ಧಿ ಹೇಳೋಂಗಿಲ್ಲ, ಕಣ್ಣಲ್ಲಿ ಹತ್ಬಿಡ್ತಾರೆ. ಒಂದು ತಪ್ಪು ಕಂಡು ಹಿಡ್ದಿದ್ವಿ, ಏ ನೀ ಸರಿ ಮಾಡ್ತಿಲ್ಲ ಅಂತ ತಪ್ಪು ಕಂಡು ಹಿಡಿದ್ರೆ ಗೊಳೋ ಅಂತ ಹತ್ಬಿಡೋದು. ನನ್ನ ಗಂಡ ಹೆಂಗೆ ಅಂದ್ಬಿಟ್ನಲ್ಲ, ನನ್ನ ಹೆಂಡ್ತಿ ಹಿಂಗೆ ಅಂದ್ಬಿಟ್ನಲ್ಲ ಅಂತ ಊಟ ಮಾಡುವಾಗ, ಸ್ನಾನ ಮಾಡುವಾಗ, ನಿದ್ದೆ ಮಾಡುವಾಗ ಯಾವಾಗಲೂ ಮೆಳಕ ಆಗ್ತಾ ಇದ್ದು ಆ ದುಃಖನೇ ರಿಪೀಟ್ ಮಾಡ್ತಿದ್ರೆ ಚೆಸ್ಟ್ಗೆ ನೋವು ಬಂದುಬಿಡ್ತದೆ, ಎದೆ ಇಲ್ಲೆಲ್ಲ ನೋವು ಬರುತ್ತೆ, ಉಸಿರಾಟಕ್ಕೆ ತೊಂದರೆ ಆಗುತ್ತೆ. ಅದು ಸರಿಯಾಗಿ ನಾವು ಕ್ಯೂರ್ ಮಾಡ್ಕೊಳ್ಳಿನಂದರೆ ಅಸ್ತಮಕ್ಕೆ ಕನ್ವರ್ಟ್ ಆಗುತ್ತೆ. ಅದರಿಂದ ಅತಿಯಾದ ಚಿಂತೆ, ಅತಿಯಾದ ದುಃಖ, ದುಃಖ ಯಾವಾಗಲೂ ಚಿ ದುಃಖದಲ್ಲೇ ಇರೋದು. ಶ್ವಾಸಕೋಶಗಳು ಡ್ಯಾಮೇಜ್ ಆಗ್ತಾ ಹೋಗುತ್ತೆ, ಸೌದೋಗುತ್ತೆ. ನೋಡಿ, ನಮ್ಮ ಎಮೋಷನ್ಸ್ ಹೆಂಗೆ ಬಾಡಿನ ಡ್ಯಾಮೇಜ್ ಮಾಡ್ತಿದೆ. ಕೋಪ ಮಾಡಿಕೊಂಡ್ರೆ ಲಿವರ್ ಡ್ಯಾಮೇಜ್ ಆಗುತ್ತೆ, ಲಿವರ್ ಪ್ರಾಬ್ಲಮ್ ಆಗುತ್ತೆ. S G O T, S G P T normal, ಲಿವರಲ್ಲಿ enzymes ಹೇಗಿದೆ ಅಂತೆಲ್ಲ ನೋಡ್ತೀವಿ. ಆದರೆ ಕೋಪ, ಅವ್ನಿಗೇನು ತಿಂದಿಲ್ಲ ಎಂದಿಲ್ಲ, ಕೋಪ ಬರೀ. ಅದಕ್ಕೆ ಕೋಪಿಷ್ಟಿಗೆ ಲಿವರ್ ಯಾವಾಗಲೂ ಡ್ಯಾಮೇಜ್ ಆಗುತ್ತೆ. ಲಿವರ್ ಭಾಳ ಇಂಪಾರ್ಟೆಂಟ್ ಆರ್ಗನ್ ನಮಗೆ, ರಕ್ತನ ಸ್ಟೋರ್ ಮಾಡುವಂಥ ಅಂಗ ಅದು. ಅದಕ್ಕೆ ಕೋಪ ಮಾಡಿ ಮಾಡಿ ಅದು ನಿಶಕ್ತಿ ಮಾಡಿ ಅದು ಸೌದೋಗಿರ್ತದೆ ಕೋಪ. ಅದಕ್ಕೆ ಯಾರು ಕೋಪ ಮಾಡ್ಕೋಬಾರ್ದು, ದುಃಖದಲ್ಲೇ ಇರಬಾರ್ದು, ಯಾವಾಗಲೂ ನಗ್ನಗ್ತಾ ಇರ್ಬೇಕು, ಸ್ಮೈಲ್ ಮಾಡ್ಬೇಕು. ಎಂಥದ್ದೇ ಆಗಲಿ, ಯಾವುದೂ ಶಾಶ್ವತ ಅಲ್ಲ, ಯಾರೂ ಶಾಶ್ವತ ಅಲ್ಲ. ಒಂದಲ್ಲ ಒಂದಿನ ನನ್ನ ತೊಂದರೆ ಕೊಡೋರು ಸಾಯಬೇಕು, ನಾನು ಸಾಯಬೇಕು, ನನ್ನನ್ನು ನೋಡಿ ಆಡ್ಕೊಳ್ಳೋರು, ಟೀಕೆ ಮಾಡೋರು ದಿನ ಸಾಯಬೇಕು. ಅಂದ್ಬಿಟ್ಟ ಟೀಕೆ ಮಾಡಿಬಿಟ್ಟ, ನಂಗೆ ತೊಂದರೆ ಕೊಟ್ಬಿಟ್ಟ ಅಂತ ಏನೋ ದುಃಖದಲ್ಲಿದ್ದರೆ ಲಂಗ್ಸ್ ಡ್ಯಾಮೇಜ್ ಆಗುತ್ತೆ. ಅದರಿಂದ ಲಂಗ್ಸ್ ಡ್ಯಾಮೇಜ್ ಆಗೋಕ್ಕೆ ನಮ್ಮ ದುಃಖಕ್ಕೆ ದುಃಖನೇ ಕಾರಣ, ಮಾಟಮಂತ್ರ ಅಲ್ಲ. ನಾವು ತಿಂದ್ರೆ ಊಟದಿಂದ ಅಲ್ಲ. ಚೆನ್ನಾಗಿ ತಿಂತಾನೆ ಇರ್ತೀನಿ, ಚೆನ್ನಾಗಿ ಟೀ ಕಾಫಿ ಕುಡಿತಾನೆ ಇರ್ತೀನಿ, ಆದರೆ ಇಲ್ಲೆಲ್ಲ ಪೂರ್ತಿ ಇಲ್ಲೆಲ್ಲ ಇದಾಗುತ್ತೆ. ಮಗನ ಮದುವೆ ಆಗಿಲ್ಲ, ಮಗಳು ಮದುವೆ ಆಗಿಲ್ಲ, ಕೆಲಸ ಸಿಕ್ಕಿಲ್ಲ, ಫೇಲ್ ಆಗಿಬಿಟ್ಟೆ, ಓದಿಲ್ಲ, ನಿದ್ದೆ ಮಾಡ್ತಿಲ್ಲ, ಬಿಸ್ನೆಸ್ ಕ್ಲಾಸು, ದಿನ ಹಿಂಗೆ ಕೈ ಕೊಟ್ಕೊಂಡು ಕೂತ್ಕೊಂಡು ಚಿಂತನೆ ಮಾಡೋದು. ಯಾವಾಗ ಚಿಂತನೆ ಮಾಡ್ತೀವೋ ಸ್ಟಮಕ್ ಒಳಗೆಲ್ಲ ಗ್ಯಾಸ್ ಉತ್ಪತ್ತಿ ಆಗುತ್ತೆ ನೋಡಿ. ಗ್ಯಾಸ್ ಬರೋದಕ್ಕೆ ಕಾರಣ ಅತಿಯಾದ ಚಿಂತೆಯಿಂದ, ಟೆನ್ಷನ್ ತಗೊಳ್ಳೋದ್ರಿಂದ, ಗಡಿಬಿಡಿಯಿಂದ. ಆದ್ದರಿಂದ ಅತಿಯಾದ ಚಿಂತನೆ ಮಾಡಿದ್ರೆ ಹೊಟ್ಟೆಯಲ್ಲಿ ಉರಿ ಜಾಸ್ತಿ ಆಗುತ್ತೆ, ಗ್ಯಾಸ್ ಜಾಸ್ತಿ ತುಂಬಿಕೊಳ್ಳುತ್ತೆ. ಒಂದು ಅರ್ಧ ಕೆ ಜಿ ಅಕ್ಕಿ ಒಳಗಾಕಿದ್ರೆ ಅನ್ನ ಆಗೋಗ್ಬಿಡುತ್ತೆ, ಆ ಲೆವೆಲ್ ಗ್ಯಾಸ್ ಉತ್ಪತ್ತಿ ಆಗುತ್ತೆ. ಅದಕ್ಕೆ ಚಿಂತೆ ಮಾಡಬಾರ್ದು, ಚಿಂತೆ ಚಿತ್ತ ಏರಿಸುತ್ತೆ ಅಂಥೇಳಿ. ಅದರಿಂದ ಕೋಪ ಮಾಡ್ಕೋಬಾರ್ದು, ದುಃಖ ಮಾಡ್ಕೋಬಾರ್ದು, ಚಿಂತೆ ಮಾಡ್ಕೋಬಾರ್ದು. ಇದು ಮಾಟಮಂತ್ರದಿಂದ ಬಂದಿರೋ ಕಾಯಿಲೆ ಅಲ್ಲ, ನಮ್ಮ ಸ್ವಭಾವದಿಂದ, ನಮ್ಮ ಎಮೋಷನ್ಸಿಂದ, ನಮ್ಮ ನಡವಳಿಕೆಯಿಂದ ಬಂದಿರೋ ಕಾಯಿಲೆ. ಕೆಲವರು ಒಂದೇ ಒಂದು ದಿನಕ್ಕೆ ಒಂದು ನಾಲ್ಕು ಜಾಬ್ ಮಾಡ್ಬೋದಪ್ಪ. ಬಟ್ಟೆ ತೊಳೆಯೋದು, ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು, ಕಸ ಗುಡಿಸೋದು, ಇಷ್ಟು ಆರಾಮ ಮಾಡ್ಕೊಂಡು ಹೋಗ್ಬೋದು. ಇದ್ರ ಜೊತೆಗೆ ಇನ್ನೇನೇನೋ ಬೇರೆ ಕೆಲಸ ತೊ ಪ್ಲ್ಯಾನ್ ಮಾಡ್ಕೊಂಬಿಡ್ತಾರೆ, ಯಾವುದೂ ಮುಗಿಯಲ್ಲ, ಅರ್ಧಂಬರ್ಧ ಕೆಲಸ, ಸಿಕ್ಕಾಪಟ್ಟೆ ಒತ್ತಡ ತಂದ್ಕೊಂಡ್ಬಿಡ್ತಾರೆ. ಏ ಹೋಮ್ವರ್ಕ್ ಮಾಡಬೇಕು ಅಂತೇಳಿ ಕೂತ್ಕೊಂಡ್ರೆ ಹೋಮ್ವರ್ಕು ಮಾಡಬೇಕು, ಪೇಟೆಗೆ ಹೋಗಿ ಸಾಮಾನು ತರಬೇಕು, ಬಟ್ಟೆ ಒಗಿಬೇಕು, ಪಾತ್ರೆ ತೊಳಿಬೇಕು, ಓದಬೇಕು, ಒತ್ತಡ. ಯಾವ್ದಾದ್ರು ಒಂದು ಕೆಲಸ ಮಾಡಬೇಕು ಆ ಶಾಂತಿಯಿಂದ. ಐದಾರು ಕೆಲಸ ವಹಿಸ್ಕೊಂಬಿಟ್ಟು ಯಾವುದು ಕಂಪ್ಲೀಟ್ ಮಾಡಲ್ಲ. ಅಯ್ಯೋ ಹೋಮ್ವರ್ಕ್ ಮಾಡಲಿಲ್ವಲ್ಲ, ಅಯ್ಯೋ ಓದಲಿಲ್ವಲ್ಲ ನಾನು, ಅಯ್ಯೋ ಹಿಂಗಾಗುತ್ತಲ್ಲ ಅಂತ ಒತ್ತಡ. ಆಫೀಸಲ್ಲಿ ಕೋ ಯಾವ ಕೆಲಸ ಹೇಳ್ತೋ ಅದು ಮಾಡೋದು ಬಿಟ್ಬಿಟ್ಟು ಇರೋ ಬರೋದೆಲ್ಲ ಅವ್ನ ಕೆಲಸ ಇವನ ಕೆಲಸ ಎಲ್ಲ ತೊಗೊಂಡು ನಾನು ಮಾಡಬೇಕು ಅಂತೇಳಿ ಒತ್ತಡದಿಂದ ಸಿಕ್ಕಾಪಟ್ಟೆ ಪ್ರೆಷರ್ ತೊಗೊಂಡ್ಬಿಡ್ತಾರೆ.
ಐದು ನಿಮಿಷದ ಕೆಲಸನ ಐದು ದಿನ ಮಾಡ್ತಾರೆ. ಪ್ರೆಷರು, ಒತ್ತಡ ಜಾಸ್ತಿ. ಇಲ್ಲೂ ಒಂದು ಹತ್ತು ನಿಮಿಷ ಕೆಲಸ, ಅಲ್ಲೋಗಿ ಇನ್ನೇನೋ ಮಾಡೋದು, ಇಲ್ಲೋಗಿ ಏನೋ ಮಾಡೋದು, ಬಟ್ ಯಾವುದು ಕಂಪ್ಲೀಟ್ ಆಗಲ್ಲ. ಆಗ ಟೆನ್ಷನ್ನು. ಯಾವಾಗ ಟೆನ್ಷನ್ ಶುರು ಆಯಿತು, ಹಾರ್ಟು ಮತ್ತು ಮೆದುಳು ದುರ್ಬಲ ಆಗ್ತಾ ಇರ್ತದೆ. ಅದಕ್ಕೆ ಒತ್ತಡದಿಂದ ಯಾವುದೇ ಕೆಲಸ ಮಾತಾಡೋದು, ಫೋರ್ಸ್, ಟೆನ್ಷನ್ ತೊಗೋಬಾರ್ದು, ಆಗೋದಾಗತ್ತೆ. ನೀವು ಟೆನ್ಷನ್ ತೊಗೊಂಡ್ರೆ ನಿಮಗೆ ತೊಂದರೆ. ಭಗವಂತ ಹೇಳಿದಾನೆ ಇಂಥದ್ದು ಹಿಂಗೆ ಮಾಡಬೇಕು ಅಂತ, ಅವನ ಇಚ್ಛೆಯಿಂದ ಏನಾಗಬೇಕು ಅದು ಆಗತ್ತೆ. ಅದನ್ನು ಬಿಟ್ಟು ಟೆನ್ಷನ್ ತೊಗೊಂಡು ನಾನು ಅಯ್ಯೋಯ್ಯೋ ಬೇಗ ಗಡ್ಬಿಡಿ ಗಡ್ಬಿಡಿಗೆ ತಿಂದ್ಬಿಡೋದು, ಓ ಇನ್ನು ಹತ್ತು ನಿಮಿಷ ಅದೇ ಹೋಗ್ಬೇಕು ಬಸ್ ಬಂದ್ಬಿಡುತ್ತೆ ಅಂತೇಳಿ ಗಡ್ಬಿಡಿ ತಿನ್ನೋದು, ಬಸ್ ಹತ್ತಕ್ಕೆ ಹೋಗೋದು, ಅಲ್ಲಿ ಸ್ಕಿಡ್ಡಾಗಿ ಬಿದ್ದೋಗೋದು, ಆಸ್ಪತ್ರೆಗೆ ಹೋಗೋದು, ಬಸ್ ಸಿಕ್ಕಿಲ್ಲ ಆಟೋ ತೊಗೋದು, ಟೆನ್ಷನ್ನು ಪಾ ಟೆನ್ಷನ್ನು. ಯಾವಾಗ ಟೆನ್ಷನ್ ಆಯಿತು ಹಾರ್ಟ್ ಅಟ್ಯಾಕ್ ಆಗುತ್ತೆ, ಹಾರ್ಟು ವೀಕ್ ಆಗುತ್ತೆ, ಮೆದುಳಲ್ಲಿ ಬುದ್ಧಿ ಚೆನ್ನಾಗಿ ಓಡಲ್ಲ, ಮೆದುಳು ದುರ್ಬಲ ಆಗುತ್ತೆ, ಬ್ರೈನ್ ದುರ್ಬಲ ಆಗುತ್ತೆ. ಅದನ್ನು ಯಾವತ್ತು ಒತ್ತಡ ತಗೋಬಾರ್ದು, ಪ್ರೆಷರ್ ಇರಬಾರ್ದು, ಬಂಧ ಇರಬಾರ್ದು, ಫೋರ್ಸ್ಫುಲ್ಲಾಗಿ ಯಾವುದು ಮಾಡಬಾರ್ದು, ನಿಧಾನಕ್ಕೆ ಮಾಡ್ತಾರೆ. ಅಯ್ಯೋ ಅಲ್ಲಿ ಹೋಗೋಕ್ಕೆ ಭಯ ನನಗೆ, ಇಲ್ಲಿ ಹೋಗೋಕ್ಕೆ ಭಯ ಅಂದರೆ ಅವ್ರೇನೋ ಅಂದ್ಬಿಟ್ರೆ ಭಯ, ಇದು ಕೊಟ್ಟರೆ ಭಯ, ಇದು ತಗೊಂಡ್ರೆ ಭಯ, ಭಯ ಭಯ, ಹೆದರಿಕೆ. ಯಾವಾಗ ಸಿಕ್ಕಾಪಟ್ಟೆ ಹೆದರಿಕೆ ಆಯಿತು ಕಿಡ್ನಿ ವೀಕ್ ಆಗಿಬಿಡ್ತದೆ. ಯಾರಿಗ್ಯಾರು ಕಿಡ್ನಿ ಪ್ರಾಬ್ಲಮ್ ಇದೆಯೋ, ಕ್ರಿಯಾಟಿನಿನ್ ಕಮ್ಮಿ ಇದೆಯೋ ಅವ್ರಿಗೆಲ್ಲ ಭಯ. ಏನೋ ಒಂದು ಮುಜುಗರ, ಕದ್ಬಿಟ್ಟಿದ್ದೀನಿ, ಹೊಡೆದ್ಬಿಟ್ರೆ, ಸಾಯಿಸ್ಬಿಟ್ಟಿದ್ದೀನಿ, ಸಿಕ್ಕಾಕೊಂಬಿಟ್ರೆ, ಮೋಸ ಮಾಡಿದ್ದೀನಿ, ನನ್ನ ಹೆಸರು ಕೆಟ್ಟೋದ್ರೆ ಭಯ, ಹೆದರಿಕೆ. ಅಲ್ಲೋದ್ರೆ ಏನೋ ಕತ್ಲೆ ಹೋಗೋಕೆ ಭಯ, ಇಲ್ಲೋದ್ರೆ ಅವ್ನು ಕೊಡೋಕೆ ಭಯ, ಅವ್ನು ನೋಡಿದ್ರೆ ಭಯ, ಇವ್ನು ಕೇಳಿದ್ರೆ ಭಯ, ಅವ್ನು ಏನು ಹೇಳ್ತಾರಂತ ಭಯ, ಭಯ ಭಯ. ದಿನಕ್ಕೆ ಐದು ನಿಮಿಷ ಹತ್ತು ನಿಮಿಷ ಭಯದಲ್ಲೇ ಕೆಲಸ ಮಾಡಿದ್ರೆ, ಐದು ನಿಮಿಷ ಹತ್ತು ನಿಮಿಷ ಭಯದಲ್ಲೇ ವರ್ಕ್ ಮಾಡಿದ್ರೆ, ಭಯದಲ್ಲೇ ಬದುಕಿದ್ರೆ ಅಂಥದ್ದು ದಿನಕ್ಕೆ ಐದು ನಿಮಿಷ ಇಂಟು ಮೂವತ್ತು ದಿವಸಕ್ಕೆ ಎಷ್ಟಾಯಿತು? ನೂರೈವತ್ತು ಇಂಟು ಹನ್ನೆರಡು, ಹನ್ನೆರಡು ತಿಂಗಳಿಗೆ ಎಷ್ಟಾಯಿತು? ಭಯ ಜಾಸ್ತಿಯಾಗಿ ಒಂದು ಒಂದು ಏಜ್ ಬಂದಾಗ ಕಿಡ್ನಿ ಕ್ರಿಯಾಟಿನಿನ್ ಡೌನ್ ಆಗುತ್ತೆ, ಲೋ ಆಯಿಲ್ ಹೈ ಆಗಿಬಿಡುತ್ತೆ, ಡಯಾಲಿಸಿಸ್ ಶುರುವಾಗುತ್ತೆ. ಆದ್ದರಿಂದ ನನಗೆ ಕಿಡ್ನಿ ಡ್ಯಾಮೇಜ್ ಆಗೋಯ್ತು, ಡಯಾಲಿಸಿಸ್ ಮಾಡ್ತೇನೆ, ಯಾರೋ ಮಾಟ mantra ಮಾಡಿಸ್ಬಿಟ್ಟಿದ್ದಾರೆ ಅಂತಲ್ಲ. ಅವ್ನ ಜಾತಕ ನೋಡಿದಾಗ ಶನಿ ಭಯದಲ್ಲೇ ಬದುಕಿಸಿದ್ದಾನೆ. ಭಯ ಶನಿ ಜೊತೆಗೆ ಪಾಪಗ್ರಹಗಳು ಸೇರಿದಾಗ ಹೆದರಿಕೆ ಅಂದರೆ ಭಯ, ಕೋಪ ಎಲ್ಲ ಸೃಷ್ಟಿ ಮಾಡ್ತಾನೆ ಅವ್ರವ್ರ ಕರ್ಮಾನುಸಾರವಾಗಿ. ಅದರಿಂದ ಕಿಡ್ನಿ ಡ್ಯಾಮೇಜ್ ಆಗೋಕ್ಕೆ ಕಾರಣ ನಮ್ಮ ಭಯ. ಅದಕ್ಕೆ ಭಯನೇ ಪಡಬಾರ್ದು, ನಗ್ನಗ್ತಾ ಇರಬೇಕು. ಭಯ ಆಯಿತಾ, ಶಾಂತಿಯಾಗಿ ಆಮೇಲೆ ಹೋಗೋಣ, ಇನ್ನೊಬ್ಬರ ಜೊತೆ ಮಾತಾಡೋಣ, ಇನ್ನೊಬ್ರು ಕರ್ಕೊಂಡೋಗಿ ಮಾಡೋಣ. ಸಿಕ್ಕಾಪಟ್ಟೆ ಒತ್ತಡದಿಂದ ಹಾರ್ಟಿಗೆ ತೊಂದರೆ ಆಗುತ್ತೆ, ಸಿಕ್ಕಾಪಟ್ಟೆ ಒತ್ತಡದಿಂದ ಬ್ರೈನ್ ವರ್ಕ್ ಆಗಲ್ಲ. ಯಾವಾಗ ನಾವು ತುಂಬ ಭಯ ಮತ್ತು ಟೆನ್ಷನ್ ಇರ್ತೀವೋ ಬೇಗ ಬಿಳಿ ಕೂದಲು ಬರುತ್ತೆ, ಬೇಗ ಬಿಳಿ ಕೂದಲು ಬಂದುಬಿಡುತ್ತೆ. ಅಯ್ಯೋ ಹೋಮ್ವರ್ಕ್ ಮಾಡಿಲ್ಲ ಅಮ್ಮ ಹೊಡಿತಾಳೆ, ಅಯ್ಯೋ ಹೋಮ್ವರ್ಕ್ ಮಾಡಿಲ್ಲ ಮೇಷ್ಟ್ರು ಹೊಡಿತಾರೆ, ಅಯ್ಯೋ ಅಲ್ಲೋಗ್ಲಿಲ್ಲ, ಆಫೀಸ್ಗೆ ಹೋಗಲಿಲ್ಲ, ಅದು ಮಾಡಲಿಲ್ಲ. ಆ ಭಯಕ್ಕೆ ರಕ್ತ ಸಂಚಲನ ಏನಾಗುತ್ತೆ, ಏರುಪೇರಾಗಿ ಹೇಮೋಗ್ಲೋಬಿನ್ನು ಕಮ್ಮಿಯಾಗಿ ಭಯ ಮತ್ತು ಒತ್ತಡ ಚಿಂತೆ, ಈ ಮೂರು ನಮ್ಮ ಪ್ಲೇಟೆಂಟ್ಸ್ ಕೌಂಟ್ಸ್ನ ಕಮ್ಮಿ ಮಾಡಿಬಿಡುತ್ತೆ. ಬಾಡಿ ರಕ್ತದಲ್ಲಿ ಆ ಪ್ಲೇಟೆಂಟ್ಸ್ ಕೌಂಟ್ಸ್ ಕಮ್ಮಿ ಆಗಿಬಿಡ್ತದೆ. ಆಗ ಜ್ವರ ಬರುತ್ತೆ, ಭಯದಿಂದ ಹೆದರಿಕೆಯಿಂದ ಜ್ವರ, ಟೈಫಾಯ್ಡ್ ಬರ್ಬೋದು, ಮಲೇರಿಯಾ ಬರ್ಬೋದು, ಯಾವುದೋ ಬರ್ ಇದು ಮಾಟಮಂತ್ರ ತಂತ್ರದಲ್ಲ, ಇದು ಮಾಟಮಂತ್ರ ತಂತ್ರದಲ್ಲೂ ಬರುತ್ತೆ. ನಮ್ಮ ಎಮೋಷನ್ಸೇ ಸರಿ ಇಲ್ಲ ಅಲ್ಲ, ನಮ್ಮ ಭಾವನೆಗಳೇ ಸರಿ ಇಲ್ಲ ಅಲ್ಲ. ಆದ್ದರಿಂದ ಈ ಭಾವನೆಗಳ ಕರೆಕ್ಷನ್ಸ್ನ ಮಾಡ್ಕೋಬೇಕು. ಹಾಗಾದರೆ ಪ್ರೀತಿ, LOVE ಮಾಡ್ತಾರೆ, ಎಲ್ಲರೂ LOVE ಮಾಡಿ, ದ್ವೇಷಿಸಬೇಡಿ, ಚಾಡಿ ಹೇಳ್ಬೇಡಿ, ಕೆಟ್ಟ ಮಾತಾಡಬೇಡಿ. LOVE ಮಾಡಿ. ನೀವು ಇನ್ನೊಬ್ಬರು LOVE ಮಾಡಿದ್ರೆ ನಿಮ್ಮ ರಕ್ತ ಶುದ್ಧಿ ಆಗುತ್ತೆ, ರಕ್ತ ಸರಾಗವಾಗಿ ಹರಿತದೆ. ನೀವು ಇನ್ನೊಬ್ಬರು LOVE ಮಾಡಿದ್ರೆ, ಪ್ರೀತಿ ತೋರಿಸಿದ್ರೆ, ಗೌರವಿಸಿದ್ರೆ ನರನಾಡಿಗಳೆಲ್ಲ ಲೂಸ್ ಆಗಿ ನರ ವೀಕ್ನೆಸ್ ಬರೋದಿಲ್ಲ. ಅದಕ್ಕೆ ಯಾವಾಗ ಎಲ್ಲರೂ LOVE ಮಾಡ್ಬೇಕು. ನಾವು ನಾವೆಷ್ಟು ಪ್ರೀತಿಸ್ತೀವೋ ನಮ್ಮ ಬಾಡಿ ರಕ್ತ ಸಂಚಾರ ಚೆನ್ನಾಗಾಗತ್ತೆ. ಪ್ರೀತಿಸಿ ಗೌರವಿಸೋದ್ರಿಂದ ನರನಾಡಿಗಳಲ್ಲಿ ಆಕ್ಸಿಜನ್ ಚೆನ್ನಾಗಿ ನಡೀತದೆ, ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ನಮ್ಮಲ್ಲಿ ಪ್ರೀತಿ ಮಾಡಲಿಲ್ಲ ಅಂದಾಗ, ದ್ವೇಷ ಅಸೂಯೆಗಳಿಂದಾಗ ಬಾಂಧವ್ಯ ಮುರಿದೋಗುತ್ತೆ, ಬಾಂಧವ್ಯ ಕಟ್ಟಾಗುತ್ತೆ, ರಿಲೇಷನ್ಶಿಪ್ ಬ್ರೇಕ್ ಆಗುತ್ತೆ. ಬ್ರೇಕ್ ಆದ ತಕ್ಷಣ ಡಿಪ್ರೆಷನ್ಗೆ ಹೋಗ್ತಾನೆ. ಅಯ್ಯೋ ಎಷ್ಟು ಚೆನ್ನಾಗಿ LOVE ಮಾಡ್ತಿದ್ದೆ, ಬಿಟ್ಬಿಟ್ರಲ್ಲ, ಹೊಟ್ಟೋದ್ಲಲ್ಲ, ಹೊಟ್ಟೋಗ್ಬಿಟ್ನಲ್ಲ. ಡಿಪ್ರೆಷನ್ಗೆ ಹೋಗಿ ಬಿಳಿ ಕೂದಲು ಜಾಸ್ತಿಯಾಗಿ ಮುಖದಲ್ಲೆಲ್ಲ ಕಪ್ಪು ಬಾಳ ಕಲೆಗಳು ಶುರುವಾಗಿ ಒಂಥರ ರೋಗಿಷ್ಠ ಥರ ಕಾಣ್ತಾರೆ. ಆದ್ದರಿಂದ love is a best medicine for immunity system ಅಂತ ನಾನು ಹೇಳ್ತೀನಿ. LOVE ಮಾಡೋದ್ರಿಂದ ಬಾಡಿನಲ್ಲಿ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರುತ್ತೆ. ಅದಕ್ಕೆ ಎಲ್ರಿಗೂ LOVE ಮಾಡಿ, ಎಲ್ರಿಗೂ ಪ್ರೀತಿಸಿ. ಭಾಳ ಆ್ಯಕ್ಟಿವ್ ಆಗಿರಬೇಕು ಅಂತಂದರೆ ಎಲ್ರಿಗೂ ಗೌರವಿಸಿ, ಎಲ್ರಿಗೂ RESPECT ಮಾಡಿದ್ರೆ ಅವ್ರು ನಿಮಗೆ ಭಾಳ ಕ್ಲೋಸಾಗಿ ಮಾತಾಡ್ತಾರೆ, ಪ್ರೀತಿಯಿಂದ ಮಾತಾಡ್ತಾರೆ. ಹಾಗೆ ಐದು ನಿಮಿಷಕ್ಕೆ ಐದು ಅವರ್ ಕೆಲಸ ಐದು ನಿಮಿಷ ಮಾಡಾಕ್ಬಿಡ್ತೀವಿ ನಾವು. ಅದರಿಂದ ಪ್ರೀತಿ, LOVE ಅನ್ನೋದು ಒಂದು ಒಳ್ಳೆ ಮೆಡಿಷನ್ ಇದ್ದಾಗೆ, ಮೆಂಟಲ್ ಮೆಂಟಲ್ ಮೆಡಿ ಮೈಂಡ್ಗೆ ಒಂದು ಒಳ್ಳೆ ಔಷಧಿ ಇದ್ದಾಗೆ. ಇದೆಲ್ಲ ಸರಿ ಆಯಿತಾ? ಯಾವಾಗಲೂ ಮುಖ ಸುಂಡಿಸ್ಕೊಂಡೇ ಇರೋದು. ಹಾಂ ಯಾವಾಗ ಹೋಗು, ನಾ ಬರೋಲ್ಲ, ಹಾಂ ಏನು ಮಾಡ್ತೀಯಾ, ಹಾಂ ಒಳ್ಳೇದಕ್ಕೂ ಆಯಿತು ಹೋಗ್ಬಾ, ಏನು ಧರ್ಮಕ್ಕೆ ಕೊಡ್ತೀಯಾ, ಏ ಹೋಗ್ಬಿಟ್ಟು ಬರ್ತೀನಿ ಕಣೆ ಆಫೀಸ್ಗೆ, ಹಾಂ ಹೋಗಿ ಬನ್ನಿರಿ ಹೆಂಡ್ತಿ. ರೀ ಇವತ್ತು ಬರ್ತಾ ಏನಾರು ಒಂದು ಹೂವು ಅಥವಾ ಹಣ್ಣು ಸೀರೆ ತೊಗೊಂಬ, ಏಯ್ ಬರ್ತಾಗ ಒಂದು ಹಣ್ಣು ಸೀರೆ ತೊಗೊಂಬಂದ್ಬಿಡ್ರೆ, ಸೀರೆ ತೊಗೊಂಬಂದ್ಬಿಡ್ರೆ, ಕೋಪ, ಒಂಥರ ಮುಖ ಸೊಂಡಿಸ್ಕೊಂಡು ಒಂಥರ ಪ್ರೀತಿ ಇಲ್ದೇ ಮಾತಾಡಿದಾಗ ಅವಾಗೇನಾಗತ್ತೆ ನಮಗೆ, ಆ ಮುಗುಳು ನಗೆ, ಸ್ಮೈಲ್ ಸ್ಮೈಲ್ ಎಷ್ಟು ನಗಾಡ್ತೀರೋ ವಯಸ್ಸಾದಂಗೆ ಕಾಣಲ್ಲ. ಮುಖ ಸುಂಡಿಸ್ಕೋಬಾರ್ದು. ನೋಡಿ, ನಂಗೆ ಮಾಟ mantra ಮಾಡಿ ಇಲ್ಲೆಲ್ಲ ಪಿಂಪಲ್ಸ್ ಬಂದ್ಬಿಟ್ಟಿದೆ, ಮಾಟ mantra ಮಾಡಿ ಇಲ್ಲೆಲ್ಲ ಕಪ್ಪು ಬಂದ್ಬಿಟ್ಟಿದೆ, ಯಾರೋ ಮಾಟ mantra ಮಾಡ್ಬಿಟ್ಟಳು ಮುತ್ಕುನ್ ಥರ ಮುದುಕಿ ಥರ ಕಾಣ್ತೀನಿ ಅಂದರೆ ಮುಖದಲ್ಲಿ ನಗು ಇಲ್ಲ, ನಗು ಮುಖ ಇಲ್ದಿರೋದ್ರಿಂದ. ನಗು ಮುಖಕ್ಕೆ ಒಂದು ವ್ಯಾಯಾಮ, ನಗು ಒಂದು ಯೋಗ ಮುಖಕ್ಕೆ. ಅದರಿಂದ ನಗ್ತಾ ಇದ್ದರೆ ಯಾವ ಮಾಟ mantra tantra ತಟ್ಟೋದಿಲ್ಲ.
ಆದ್ದರಿಂದ ನಮ್ಮ ನಡವಳಿಕೆಗಳು ಚೆನ್ನಾಗಿದ್ದರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ನಮ್ಮ ನಡವಳಿಕೆ ಚೆನ್ನಾಗಿಲ್ಲ ಅಂದರೆ ಯಾವ ಮಾಟ mantra ಮಾಡಿದ್ರೆ ಏನು ಪವರ್ ಅದು ಹತ್ತರಷ್ಟು ಪವರ್ ಬಂದ್ಬಿಡುತ್ತೆ. ಆದ್ದರಿಂದ ಇದು ತಿದ್ದುಪಡಿ ಮಾಡ್ಕೋಬೇಕು ನಮ್ಮ ಬದುಕಿನಲ್ಲಿ ಅಂತ ನನ್ನ ಅನಿಸಿಕೆ. ನಮ್ಮ ಸಿಟ್ಟು, ಕೋಪ, ಟೆನ್ಷನ್ನು ಇವೆಲ್ಲ ನಿವಾರಣೆ ಆಗಬೇಕು ಅಂದರೆ ದಿನ ಒಂದು ಹತ್ತು ನಿಮಿಷ ಅಥವಾ ಅರ್ಧ ಗಂಟೆ ಧ್ಯಾನ ಮಾಡಬೇಕು, ಮೆಡಿಟೇಷನ್ ಮಾಡಬೇಕು, ಒಳ್ಳೆ ಪುಸ್ತಕ ಓದಬೇಕು. ಮೂರನೇದು, ಒಳ್ಳೆಯವರ ಸಹವಾಸದಲ್ಲಿರಬೇಕು. ಸತ್ಸಂಗ, ಧ್ಯಾನ, ಒಳ್ಳೆ ಪುಸ್ತಕ, ಸ್ವ ಅಧ್ಯಾಯ. ಸ್ವ ಅಧ್ಯಾಯ ಅಂದರೆ ಒಳ್ಳೆ ಪುಸ್ತಕ ಓದೋದ್ರಿಂದ ಈ ಸಿಟ್ಟು ಎಲ್ಲ ಹೋಗುತ್ತೆ. ಪುಸ್ತಕ ಓದೋದ್ರಿಂದ, ಮೆಡಿಟೇಷನ್ ಮಾ ಒಳ್ಳೆ ಪುಸ್ತಕ ಓದೋದ್ರಿಂದ, ಧ್ಯಾನ ಮಾಡೋದ್ರಿಂದ, ಒಳ್ಳೆ ಸಹವಾಸ ಇದ್ದಾಗ ಹಾರ್ಟು, ಲಂಗ್ಸು, ಕಿಡ್ನಿ ಇವೆಲ್ಲ ಚೆನ್ನಾಗಿ ವರ್ಕ್ ಆಗುತ್ತೆ. ನೂರು ವರ್ಷ ಆಯುಷ್ ತುಂಬುತ್ತೆ ಆ ಆ ಅಂಗಗಳಿಗೆ. ಈ ಮೂರು ಕೆಟ್ಟೋಯ್ತು ಅಂದರೆ ಮನುಷ್ಯ ಹೋದಂಗೆ ಅಂತ. ಅದರಿಂದ ಈ ಮೂರು ಇದಕ್ಕೆ ಪರಿಹಾರ ವಿನಃ ಬೇರೆ ಏನೂ ಇಲ್ಲ ಅಂತ ನನ್ನ ಅಭಿಪ್ರಾಯ. ವೀಕ್ಷಕರೇ, ಒಂದು ಅನೌನ್ಸ್ಮೆಂಟು. ಭಾಳ ಜನಕ್ಕೆ ಸೈಟ್ ತೊಗೊಂಡಿದ್ದಾರೆ, ಮನೆ ಕಟ್ಟೋಕ್ಕಾಗ್ತಿಲ್ಲ. ಆ ಸೈಟಲ್ಲಿ ಏನೋ ದೋಷ ಇದೆ, ಅಥವಾ ಅವ್ರ ಜಾತಕಕ್ಕೆ ಆಗಿ ಬರದೇ ಇರ್ಬೋದು, ಯಾವುದೋ ಗ್ರಹ ದೋಷದಿಂದ ಆ ಸೈಟ್ ಆಗಿ ಬರ್ತಿಲ್ಲ, ಯಾವುದೋ ಜಾತಕ ಅವ್ರ ಜಾತಿ ಯಾವುದೋ ಒಂದು ಗ್ರಹದಿಂದ ಮನೆ ಕಟ್ಟೋಕ್ಕಾಗ್ತಿಲ್ಲ. ಮನೆ ಹೆಂಗೋ ಸೈಟ್ ತೊಗೊಂಡು ಲೋನ್ ತೊಗೊಂಡು ಮನೆ ಕಟ್ಟಕ್ಕೆ ಶುರು ಮಾಡಿದ್ದಾರೆ, ಅರ್ಧಂಬರ್ಧಕ್ಕೆ ನಿಂತೋಗ್ಬಿಟ್ಟಿದೆ ಮನೆ. ಯಾವುದೋ ಒಂದು ಮಾಟಮಂತ್ರ ಮಾಡಿಸಿರ್ಬೋದು, ಅಥವಾ ಅವ್ರ ಜಾತಕದಲ್ಲಿ ಯಾವುದೋ ಒಂದು ದೋಷ ಇರೋದ್ರಿಂದ ಮನೆ ಕಟ್ಟಕ್ಕೆ ಶುರು ಮಾಡೋ ಅರ್ಧಕ್ಕೆ ನಿಂತೋಯ್ತು. ಮೂರು ವರ್ಷ ಆದರೂ ಮನೆ ಕಂಪ್ಲೀಟ್ ಆಗಿಲ್ಲ. ಜಮೀನು, ಹೊಲ, ಗದ್ದೆ, ತೋಟ, ಹೋಮ್ ಸ್ಟೇ ಮತ್ತು ರಿಸಾರ್ಟ್ಸು, ಇಲ್ಲೆಲ್ಲ ಏನೇನೋ ಕೋರ್ಟ್ ಕೇಸ್ಗಳಿವೆ, ಇಂಪ್ರೂವ್ಮೆಂಟ್ ಮಾಡೋಕ್ಕಾಗ್ತಿಲ್ಲ, ಒಳ್ಳೆ ಬೆಳೆ ಬೆಳೆಯೋಕ್ಕಾಗ್ತಿಲ್ಲ, ಒಳ್ಳೆ ವ್ಯವಸಾಯ ಮಾಡ್ತೀವಿ, ಇನ್ವೆಸ್ಟ್ ಮಾಡ್ತೀವಿ, ಲಾಭ ಬರ್ತಿಲ್ಲ, ಭೂಮಿಲಿ ಏನೋ ದೋಷ ಇರ್ತದೆ, ಅಥವಾ ನಿಮ್ಮ ಜಾತಕದಲ್ಲಿ ಆ ಭೂಮಿ ಆಗದೇ ಇರ್ಬೋದು, ನಿಮ್ಮಲ್ಲೇ ಏನೋ ದೋಷ ಇರ್ಬೋದು, ನಿಮ್ಮ ದೋಷದಿಂದ ಭೂಮಿಗೆ ತೊಂದರೆ ಆಗ್ತಿದೆ, ಒಳ್ಳೆ ಬೆಳೆ ಬೆಳೀತಾ ಇಲ್ಲ. ಹೀಗೆ ಭೂಮಿ ಅಂದ ತಕ್ಷಣ ಹೊಲ, ಗದ್ದೆ, ತೋಟ, ಫಾರ್ಮ್ ಹೌಸು, ರಿಸಾರ್ಟ್ಸು, ಕೆಲವು ಮಾಲ್ಗಳು ಕಟ್ತಾರೆ, ಬಾಡಿಗೆಗೆ ಬರ್ತಿಲ್ಲ, ಮನೆ ಕಟ್ಟಿದ್ದಾರೆ ಬಾಡಿಗೆಗೆ ಬರ್ತಿಲ್ಲ, ಕೆಲವರು ಲೀಸ್ ಮನೇಲೇ ಇರ್ತಾರೆ, ಕೆಲವ್ರಿಗೆ ಬಾಡಿಗೆ ಮನೇಲೇ ಇರ್ತಾರೆ, ಸ್ವಂತ ಮನೆ ಮಾಡ್ಕೋಬೇಕು ಅಂತ ಆಸೆ. ನಮ್ಮ ಜಾತಕ ಪೂರ್ವಜನ್ಮದ ಕರ್ಮದ ಪ್ರಕಾರ ಭೂಮಿ ವಿಚಾರದಲ್ಲಿ ಅಥವಾ ಮನೆ ವಿಚಾರದಲ್ಲಿ ತೊಂದರೆಗಳಿತ್ತು ಅಂದರೆ ಕೋರ್ಟ್ ಕೇಸ್ ಇರ್ತದೆ, ಮನೆ ಮೇಲೆ, ಜಮೀನು ಮೇಲೆ, ತೋಟದ ಮೇಲೆ ಕೋರ್ಟ್ ಕೇಸ್ಗಳು ಹಾಕಿರ್ತಾರೆ. ಇದೆಲ್ಲ ಏನಕ್ಕೆ ಬರ್ತದೆ ಅಂದರೆ ಮಂಗಳ ಮತ್ತು ರಾಹು ದೋಷದಿಂದ. ಈ ದೋಷಕ್ಕೆ ನಮ್ಮ ಜಾತಕಲಿತ್ತು ಅಂದರೆ ಸ್ವಂತ ಮನೆ ಆಗಲ್ಲ, ಬಾಡಿಗೆ ಮನೇಲೇ ಇರ್ತೀವಿ, ಲೀಸ್ ಮನೇಲೇ ಇರ್ತೀವಿ ಸಾಯೋ ತನಕ. ಮನೆ ಇದ್ದರೂ ಕೂಡ ಸ್ವಂತ ಮನೇಲಿ ವಾಸ ಮಾಡೋಕ್ಕಾಗಲ್ಲ, ಮನೆ ಇದ್ದರೂ ಕೂಡ ಮಾರಾಟ ಆಗ್ತಿಲ್ಲ, ಸೈಟ್ ಮಾರಾಟ ಆಗ್ತಿಲ್ಲ, ಅರ್ಧಂಬರ್ಧ ಮನೆ ಕಟ್ಟಿದ್ದೀವಿ. ಇದೆಲ್ಲ ದೋಷಕ್ಕೆ ಕಾರಣ ರಾಹು ಮತ್ತು ಮಂಗಳ ಗ್ರಹ. ಇದಕ್ಕೆ ಪರಿಹಾರ ಏನು ಗೊತ್ತಾ? ಭೂವರಹ ಸ್ವಾಮಿ ಪೂಜೆ, ಧ್ಯಾನ, ಹೋಮ ಮಾಡಬೇಕು. ಆದಿವರಾಹ, ಭೂವರಾಹ, ಯಜ್ಞವರಾಹ, ಶ್ವೇತವರಾಹ, ಆಮೇಲೆ ಲಕ್ಷ್ಮೀವರಾಹ, ವೇದವರಾಹ, ಕಲ್ಯಾಣವರಾಹ ಮತ್ತು ಮೋಕ್ಷವರಾಹ ಅಂಥೇಳಿ ಒಂದೊಂದಕ್ಕೂ ಮೋಕ್ಷ ಕೊಡಬೇಕು. ಜಮೀನಿಗೆ, ತೋಟಕ್ಕೆ, ಹೊಲ ಗದ್ದೆಗೆಲ್ಲ ಈ ಥರ ವರಾಹಸ್ವಾಮಿಗಳನ್ನು ಧ್ಯಾನ ಸ್ಮರಣೆ ಮಾಡಿ ಅದಕ್ಕೆ ಆ ನಿಮ್ಮ ಜಾತಕದಲ್ಲಿ ಮಂಗಳ ಮತ್ತು ರಾಹುಗಳಿಗೆ ಶಾಂತಿ ಆದರೆ ಎಲ್ಲ ಪ್ರಾಬ್ಲಮ್ ನಿವಾರಣೆ ಆಗತ್ತೆ. ಹಾಗಾದರೆ ವರಾಹಸ್ವಾಮಿ ಹೋಮ ನಾವು ಮಾಡ್ತಾಯಿದ್ದೀವಿ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ದಾವಣಗೆರೆಯಲ್ಲಿ. ಎಷ್ಟೋ ಜನ ಕಾರಲ್ಲಿ ಹೋಗ್ತಾ ಆಕ್ಸಿಡೆಂಟಾಗಿ ಸತ್ತೋಗಿದ್ದಾರೆ, ವಾಸಿ ಆಗದಿರೋ ಕಾಯಿಲೆಯಲ್ಲಿ ನೆರಳಿನಲ್ಲಿ ಸತ್ತೋಗಿದ್ದಾರೆ, ವಾಸಿ ಆಗದಿರೋ ಕಾಯಿಲೆಗಳಲ್ಲಿ ನರಳ್ತಾ ಇದ್ದಾರೆ, ಎಷ್ಟೋ ಜನಕ್ಕೆ ಸ್ವಯಂ ಆತ್ಮಹತ್ಯೆ ಮಾಡ್ಕೋತಿದ್ದಾರೆ, ಎಷ್ಟೋ ಜನಕ್ಕೆ ಮಚ್ಚು ಲಾಂಗಲ್ಲಿ ಹೊಡೆದು ಸಾಯಿಸ್ತಿದ್ದಾರೆ. ಮೃತ್ಯು, ಸಾವು ಯಾವಾಗ ಬರುತ್ತೋ ಗೊತ್ತಿಲ್ಲ, ಸಾವು ಆ ಮೃತ್ಯು ಯಾವ ರೂಪದಲ್ಲಿ ನಮಗೆ ಜಾತಕದಲ್ಲಿದೆ ಅಂತ ಗೊತ್ತಿಲ್ಲ. ಅದರಿಂದ ಶನಿ ಶಾಂತಿ ಆಗಬೇಕು. ನಮಗೆ ಆಯುಷ್ಯ ಕೊಡೋನು ಶನಿಗ್ರಹ. ಶನಿ ಜೊತೆಗೆ ರಾಹು, ಶನಿ ಜೊತೆಗೆ ಕೇತು ಸೇರಿದಾಗ ಅಪಘಾತ ಮರಣ, ಬೆಂಕಿ ಹಾಕೊಂಡು ಸತ್ತೋಗೋದು, ಜ ನೀರಲ್ಲಿ ಮುಳುಗೋಗೋದು, ಭೂಕಂಪದಲ್ಲಿ ಸತ್ತೋಗೋದು, ನಮ್ಮಲ್ಲಿ ಮರಣಕಂಟಕ ದೋಷಗಳು, ಅಪಮೃತ್ಯು ದೋಷ ನೂರಾರು ವೆರೈಟಿನಲ್ಲಿ ಇರ್ತದೆ. ಈ ಥರ ದೋಷ ನಿವಾರಣೆ ಆಗಬೇಕು. ನಮ್ಮ ಜಾತಿಲಿ ಶನಿ ರಾಹು ಕೇತುಗೆ ಶಾಂತಿ ಆಗಬೇಕು ಅಂತಂದರೆ ಮೃತ್ಯುಂಜಯ ಹೋಮ ಆವಾಗ ಅವಾಗ ಮಾಡ್ತಿರಬೇಕು, ಇಲ್ಲ ಮೃತ್ಯುಂಜಯನ ನೆನೆಸ್ಬೇಕು. ಇದೆಲ್ಲ ಮಾಡ್ಬೇಕಾದ್ರೆ ಹೋಮ ಹವನ ಎಲ್ಲ ಮಾಡ್ಬೇಕಾದ್ರೆ ನಿಮ್ಗೆ ಸಾಕಷ್ಟು ದುಡ್ಡು ಇನ್ವೆಸ್ಟ್ ಮಾಡಬೇಕು. ಅದಕ್ಕೆ ನಿಮ್ಮ ಜಾತಿಯಲ್ಲಿ ನಾನಾ ರೀತಿಯ ಮರಣಕಂಟಕ ದೋಷಗಳು ನಿವಾರಣೆ ಆಗಬೇಕು ಅನ್ನೋದಾಗಿದ್ದರೆ ನಿಮ್ಮ ಹೊಲ, ಗದ್ದೆ, ಮನೆ, ತೋಟ, ಸೈಟ್ ಮೇಲೆ ಹಲವಾರು ತೊಂದರೆಗಳು ಮತ್ತು ಹಲವಾರು ದುಷ್ಟಶಕ್ತಿಗಳ ಬಾಧೆಗಳು, ಕೋರ್ಟ್ ಕೇಸ್ಗಳು ನರಳ್ತಾ ಇದ್ದರೆ ಅದಕ್ಕೆಲ್ಲ ಸುಲಭವಾಗಿ ಪರಿಹಾರ ಮಾಡಿಕೊಳ್ಳೋಕ್ಕೋಸ್ಕರ ನಾವು ನಮ್ಮ siri kannada ವಾಹಿನಿಯಿಂದ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ದಾವಣಗೆರೆಯಲ್ಲಿ ಮೃತ್ಯುಂಜಯ ಹೋಮ ಮತ್ತು ವರಹಸ್ವಾಮಿ ಹೋಮ ಮಾಡ್ತಾಯಿದ್ದೀವಿ. ನಾನು ಇಪ್ಪತ್ತೆಂಟನೇ ತಾರೀಕು ದಾವಣಗೆರೆಗೆ ಬಂದು ಈ ವರಹಸ್ವಾಮಿ ಮತ್ತು ಮೃತ್ಯುಂಜಯ ಹೋಮ ಮಾಡ್ತಾಯಿದ್ದೀನಿ. ತಾವೆಲ್ಲರೂ ಕೂಡ ಈ ಕುಟುಂಬಕ್ಕೆ ಬನ್ನಿ. ಬರಬೇಕಾದ್ರೆ ಎರಡು ಇಟ್ಟಿಗೆ ತೊಗೊಂಬನ್ನಿ. ಮನೆ ಕಟ್ಟಬೇಕು ಅನ್ನೋರು, ಸೈಟ್ ಇದೆ ಮನೆ ಕಟ್ಟೋಕ್ಕಾಗಿಲ್ಲ, ಅರ್ಧ ಬರ್ಧ ಮನೆ ಕಟ್ಟಿ ನಿಂತೋಗಿದೆ, ಎರಡು ಇಟ್ಟಿಗೆ ತೊಗೊಂಬನ್ನಿ. ಖಾಲಿ ಸೈಟಲ್ಲಿ ಇನ್ನೂ ಮನೆ ಕಟ್ಟೋಕ್ಕಾಗಿಲ್ಲ, ಒಂದು ನಾಲ್ಕು ಇಡೀ ಮಣ್ಣು ತನ್ನಿ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ದಿಕ್ಕಿನಿಂದ ನಾಲ್ಕು ಇಡೀ ಮಣ್ಣು ತೊಗೊಂಬನ್ನಿ. ಬ್ರಹ್ಮಸ್ಥಾನದಲ್ಲಿ ಒಂದು ಮಣ್ಣು ತೊಗೊಂಬನ್ನಿ. ನಿಮ್ಮ ಹೊಲ, ಗದ್ದೆ, ಕೋರ್ಟ್ ಕೇಸ್ ಇರ್ಬೋದು, ತೋಟ, ಹೋಮ್ ಸ್ಟೇ, ರಿಸಾರ್ಟ್ಸಲ್ಲಿ ಕೋರ್ಟ್ ಕೇಸ್ ಇರ್ಬೋದು, ಮಾಲ್ಗಳು, ಬಿಲ್ಡಿಂಗ್ ಮೇಲೆ ತೊಂದರೆಗಳಿರ್ಬೋದು. ಅದರಿಂದ ಯಾರಿಗೆ ಭೂಮಿ ವಿಚಾರದಲ್ಲಿ ತೊಂದರೆ ಇದೆಯೋ ಅವರು ನಿಮ್ಮ ಭೂಮಿನಲ್ಲಿ ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ ಮತ್ತು ಬ್ರಹ್ಮಸ್ಥಾನದಿಂದ ಒಂದೊಂದು ಇಡೀ ಮಣ್ಣನ್ನು ಪ್ಯಾಕ್ ಮಾಡ್ಕೊಂಡು ಬನ್ನಿ ಈ ಹೋಮಕ್ಕೆ. ಅದಕ್ಕೊಂದು tantra ಹೇಳ್ತೀನಿ. ಆ tantra ಹೇಳಿದ್ಮೇಲೆ ಅದನ್ನು ತೊಗೊಂಡೋಗಿ ನೀವು ವಾಪಸ್ ಅದನ್ನು ಎಲ್ಲಿ ತಲೆ ಹಾಕಿದ್ರೆ ನಿಮ್ಮದೆಲ್ಲ ಭೂಮಿಗೆ ಸಂಬಂಧಪಟ್ಟಂಥದ್ದು, ಮನೆಗೆ ಸಂಬಂಧಪಟ್ಟಂಥ ದೋಷ ನಿವಾರಣೆ ಆಗುತ್ತೆ. ಇದು ಇಡೀ ಭಾಳ ವಿಶೇಷವಾದಂಥ ಹೋಮ ಉಚಿತವಾಗಿ ಫ್ರೀಯಾಗಿ ಮಾಡ್ತಾಯಿದ್ದೀವಿ. ಅದರಿಂದ ಯಾರಿಗೆ ಸ್ವಂತ ಮನೆ ಬೇಕು ಅಂತಾರೋ ಅಂಥವ್ರು, ಸೈಟಿರೋ ಮನೆ ಕಟ್ಟಬೇಕನ್ನೋರು, ಮನೆ ಕಟ್ಟಕ್ಕಾಗದೆ ಅರ್ಧ ನಿಲ್ಲಿಸಿರೋರು, ಭೂಮಿ ವಿಚಾರದಲ್ಲಿ ಈ ಬ್ರೋಕರ್ಸ್ಗಳಿಂದ ಮೋಸ, ಹಲವಾರು ಡಾಕ್ಯುಮೆಂಟ್ಸ್, ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟು ಏನೇನೋ ಮಾಡಿ ದುಡ್ಡು ಕಳ್ಕೊಂಬಿಟ್ಟಿರ್ತೀವಿ. ರಿಯಲ್ ಎಸ್ಟೇಟ್ ಮಾಡೋರ್ಗೂ ಕೂಡ ಇದೊಂದು ಒಳ್ಳೆಯ ಅವಕಾಶ. ಆಮೇಲೆ ಆಯುಷ್ಯ ಆರೋಗ್ಯ ಅಭಿವೃದ್ಧಿಗೋಸ್ಕರ ಈ ಮೃತ್ಯುಂಜಯ ಹೋಮ ಮಾಡ್ತಾಯಿದ್ದೀವಿ. ಈ ಹೋಮ ನಡೆಯೋದೆಲ್ಲಿ ಗೊತ್ತಾ? ಇಪ್ಪತ್ತೆಂಟನೇ ತಾರೀಕು ದಾವಣಗೆರೆ ಬೆಳಗ್ಗೆ ಎಂಟು ಗಂಟೆಗೆ ಶುರುವಾಗುತ್ತೆ. ಕರೆಕ್ಟಾಗಿ ಎಂಟು ಗಂಟೆಗೆ ಇರಬೇಕು. ಎಲ್ಲಿ ನಡೀತದೆ ಅಂದರೆ ಗುಂಡಿ ಮಹದೇವಪ್ಪ ಚೌಟ್ರಿ ಅಂತ ಒಂದಿದೆ, M C C B block ಅಂಥೇಳಿ ದಾವಣಗೆರೆಯಲ್ಲಿ. ಅದು ಸಿ ಜಿ ಹಾಸ್ಪಿಟ್ಲ್ ಅಂತ ಒಂದು ಹಾಸ್ಪಿಟ್ಲ್ ಇದೆ. ಆ ಹಾಸ್ಪಿಟ್ಲ್ ಆಪೋಸಿಟಲ್ಲೇ ಈ ಗುಂಡಿ ಬಸಪ್ಪ ಕಲ್ಯಾಣ ಮಂದಿರ ಇದೆ. ನೋಡಿ, ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ಇದನ್ನು ನೀವು ಮೊಬೈಲಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಇದು ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ಭಾನುವಾರ ಎಂಟು ಗಂಟೆಗೆ ನಡೆಯೋ ಸ್ಥಳ ಗುಂಡಿ ಮಹದೇವಪ್ಪ ಕಲ್ಯಾಣ ಮಂದಿರ. ಇದು ಸಿ ಜಿ ಮೆಡಿಕಲ್ ಕಾಲೇಜ್ ರೋಡಲ್ಲಿದೆ, ಹಾಸ್ಪಿಟ್ಲ್ ಆಪೋಸಿಟ್ ಇದೆ, M C C B block ಅಂತ ದಾವಣಗೆರೆಯಲ್ಲಿ. ಇದಕ್ಕೆ ಬೆಳಗ್ಗೆ ಎಂಟು ಗಂಟೆಗೆ ನೀವು ಇಟ್ಟಿಗೆ ಎರಡು ಇಟ್ಟಿಗೆ ತೊಗೊಂಬನ್ನಿ. ಜಮೀನು ವಿಚಾರದಲ್ಲಿ ಇರೋರು ನಾಲ್ಕು ಇಡೀ ಮಣ್ಣು ಜೊತೆ ಬ್ರಹ್ಮಸ್ಥಾನದಲ್ಲಿ ಮಣ್ಣು ತೊಗೊಂಡು ನೀವು ಬರಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತೀನಿ. ಈ ಕಾರ್ಯಕ್ರಮ ಉಚಿತ. ನಿಮ್ಮನ್ನೆಲ್ಲರೂ ನಾನು ಇಪ್ಪತ್ತೆಂಟನೇ ತಾರೀಕು ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿ ತಮ್ಮನ್ನು ಭೇಟಿ ಮಾಡ್ತೀನಿ. ನಮ್ಮ ಹಳೆ ಸಂಚಿಕೆಗಳನ್ನ ಯಾರು ನೋಡೋಕ್ಕಾಗಿಲ್ವೋ ಅವರು ನಮ್ಮ Shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇನ್ನು ಇದ್ರ ಜೊತೆಗೆ ಎಸ್ ಎಸ್ ಬಿ ಕೆ ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕ್ ಅನ್ನೋ ಬಟನ್ ಪ್ರೆಸ್ ಮಾಡಿ. ಮತ್ತು ನಮ್ಮ ಅಪಾಯಿಂಟ್ಮೆಂಟ್ಸ್ ಬೇಕಿದ್ದರು W W dot Lakshmi Srinivas dot in ಅಂತ ಲಾಗಿನ್ ಆಗಿ ನೀವೇ ಅಪಾಯಿಂಟ್ಮೆಂಟ್ಸ್ ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ. ಸಾಯಿರಾಮ್.